ಅದು ಅಲ್ಲ, ಅದು
ಅದ್ರ ಬಗ್ಗೆ ಅದ್ರ ಬಗ್ಗೆ ಇವರೇನು ಹೇಳ್ತಿದ್ದಾರೆ ಅಂದ್ರೆ,
ಈಗ ಗೃಹ ಸಚಿವ ಮುಖ್ಯಮಂತ್ರಿಗೂ ಗೊತ್ತಿಲ್ಲ, ಗೃಹ ಸಚಿವರಿಗೂ ಗೊತ್ತಿಲ್ಲ,
ಅದು ಯಾವುದು ಅಧಿಕೃತ ಎಫ್ ಎಸ್ ಎಲ್ ಯಾವುದು
ಇಲ್ಲ
ನಿಮ್ಗೆ ಮಾತ್ರ ಗೊತ್ತಿರೋದ
ಪೊಲೀಸರು
ಇಲ್ಲ ಈಗ
ಬಿಜೆಪಿಯವರಿಗೆ?
ಪೊಲೀಸರು ಕೂಡ ಹೇಳಲಿಲ್ಲ.
ಮಾಧ್ಯಮದಲ್ಲಿ ಮಾಧ್ಯಮದಲ್ಲಿ ವಿಧಿವಿಜ್ಞಾನ ಪ್ರಯೋಗಾಲಯ ಖಾಸಗಿ ಪ್ರಯೋಗಾಲಯ ಅಂತ ಮಾದರಿಯನ್ನ
ಅಲ್ಲ ಸರ್, ನೀವು ಪ್ರತಿಪಕ್ಷದ ನಾಯಕರು, ತಮಗೆ ಗೊತ್ತಿರಬೇಕು.
ನಾನು ಹೇಳಿದೆ ನಿಮಗೆ.
ನೀವು ಯಾವ ಮಾಧ್ಯಮ ಅಂತ ಹೇಳುವುದಕ್ಕಿಂತ ಪೊಲೀಸ್ ಮುಖ್ಯ ಅಲ್ಲ, ಪೊಲೀಸರಿಗೆ ಗೊತ್ತಿಲ್ಲದು ತಮ್ಗೆ ಹೇಗೆ ಗೊತ್ತಾಯ್ತು ಅಂತ.
ಅಲ್ಲ, ಪೊಲೀಸ್ ಪೊಲೀಸರು ಕೂಡ
ಅಲ್ಲ, ಇವತ್ತು ಎಲ್ಲ ಕಡೆ ಎಲ್ಲ ಕಡೆ ವೈರಲ್ ಆಗಿದೆ. ಖಾಸಗಿ ಸಂಸ್ಥೆಯಿಂದ, ವಿಧಿವಿಜ್ಞಾನ ಸಂಸ್ಥೆಯಿಂದ ಅಧಿಕೃತವಾಗಿ ಈ ಭಾರತ ವಿರೋಧಿ ಘೋಷಣೆ ಅಂತ.
ಅಲ್ಲ, ಅದು ಖಾಸಗಿ ಸಂಸ್ಥೆ
ಖಾಸಗಿ
ಖಾಸಗಿ ಸಂಸ್ಥೆಗಳು ಎಷ್ಟು ಅಧಿಕೃತ?
ಕೊಟ್ಟದ್ದು ಅಧಿಕೃತ ಹೇಗೆ?
ಖಾಸಗಿ ಇಟ್ಕೊಂಡು ಏನ್ ಮಾಡ್ತೀರಿ ತಾವು?
ಖಾಸಗಿ ಸಂಸ್ಥೆ ಒಂದು ಕೊಟ್ಟದ್ದನ್ನು ಅಧಿಕೃತ ಅಂತ ನೀವು ಹೇಗೆ ಹೇಳ್ತೀರಿ?
ಅಲ್ಲಲ್ಲ ಅಲ್ಲ ಅಲ್ಲ ಆಗಲ್ಲ ಆಗಲ್ಲ. ಒಂದು ಒಂದು ನಾವು ಮಾನ್ಯತೆಯನ್ನು ಎಲ್ಲಿ ಕೊಡಬೇಕು ಅನ್ನೋದು ಚರ್ಚೆ ಇರುತ್ತೆ. ನಿಮ್ಮ ಚರ್ಚೆಗೆ ನನ್ನ ಸಹಮತ, ನನ್ನ ಗೊಂದಲ ಇಲ್ಲ. ಎಲ್ಲಿ ಕೊಡಬೇಕು? ಉದಾಹರಣೆಗೆ ಖಾಸಗಿ ಆಸ್ಪತ್ರೆಯಲ್ಲಿ ತಗೊಳ್ಳುವಂಥ ಯಾವುದಾದ್ರೂ ಒಂದು ಸರ್ಟಿಫಿಕೇಟಿಗೂ ಕೂಡ ಇವತ್ತು ಮಾನ್ಯತೆ ಇದೆ. ಹಾಗಾಗಿ ಸರ್ಕಾರದ ಅಧೀನದಲ್ಲಿರುವಂತಹ ಸಂಸ್ಥೆಯಿಂದ ವಿಧಿವಿಜ್ಞಾನದ ಪ್ರಯೋಗಾಲಯದ ಅಧಿಕೃತ ಪ್ರಕಟಣೆ ಮಾಡ್ಬೇಕಲ್ಲ, ಅವರು ಅವರೇ ಮಾಡ್ಬೇಕಾಗಿತ್ತಲ್ಲ.
ಹಾಗೆ ಪು ಹಾಗೆ ಪುಲ್ವಾಮಾದ ಬಗ್ಗೆ ಖಾಸಗಿಯವರು
ಅದೇ ಅವರು ಮಾಡಲಿಲ್ಲ, ಪೊಲೀಸರು
ಅಲ್ಲ ಅಲ್ಲ ಇಲ್ಲ, ಒಂದಕ್ಕೊಂದು
ತುಂಬ ರಿಪೋರ್ಟ್ ಕೊಡ್ತಾರೆ, ನೀವು
ಹೇಳಲಿಲ್ಲ, ಗೌರ್ಮೆಂಟ್ ಹೇಳಲಿಲ್ಲ.
ಒಂದಕ್ಕೊಂದು ಸೇರಿಸ್ಬೇಡಿ.
ನಂಬ್ತೀರಾ?
ಅಲ್ಲ ಅಲ್ಲ, ಒಂದಕ್ಕೊಂದು ಸೇರಿಸ್ಬೇಡಿ.
ಅಲ್ಲ ಸರ್, ಅವರು ಮಾಡ್ಲಿಲ್ಲ, ನೀವು ಅದನ್ನು
ಆಗಲ್ಲ ಆಗಲ್ಲ.
ಅಲ್ಲ,
ಅಧಿಕೃತ ಅಂತ ಹೇಗೆ ಹೇಳ್ತೀರಿ?
ಈಗ
ನಿಮ್ಮಷ್ಟಕ್ಕೆ ನೀವು ಮಾಡಿದ್ರೆ ಹೇಗೆ?
ಬೇಕಾದಷ್ಟು ರಿಪೋರ್ಟ್ ಇದೆ.
ಖಾಸಗಿ ಪ್ರಯೋ ಪ್ರಯೋಗಾಲಯವನ್ನ ನಾವು ಒಪ್ಪುವುದಿಲ್ಲ ಅಂತ ಸರ್ಕಾರ ಹೇಳಿದ್ರೆ ನಿಮ್ಮ ಸುಪರ್ದಿಯಲ್ಲಿರುವಂತಹ ಪ್ರಯೋಗಾಲಯದಿಂದ ಅಧಿಕೃತವಾಗಿ ಉಂಟು ಇಲ್ಲ ಬಿಡುಗಡೆ ಮಾಡ್ಬೇಕಲ್ಲ. ನಮ್ಮ ಪ್ರಶ್ನೆ ಇರೋದೇ ಅಲ್ಲ, ಮಾಡ್ಬೇಕು.
ಅಲ್ಲ, ಅದೇ ಮಾಡ್ಲಿಲ್ಲ ಅಲ್ಲ ಇನ್ನು ಕೂಡ.
ಅವ್ರು ಯಾಕೆ ಮಾಡ್ಲಿಲ್ಲ ಕೇಳಿದ್ರೆ, ಯಾಕೆ ಅಲ್ಲ ಯಾಕೆ
ಅಲ್ಲ, ಅದರ ಮೊದಲೇನೆ ಸರ್ಕಾರ ನಿಮ್ಮ
ಅಲ್ಲ, ನೀವು ಅದಕ್ಕಿಂತ ಮೊದಲು ತೀರ್ಪು
ಮಾ
ಮೊದಲೇ ತೀರ್ಪು
ಕೊಟ್ರೆ ಹೇಗೆ?
ಅಲ್ಲ ತೀರ್ಪು ಕೊಟ್ಟಾಯ್ತು. ನಾವು ಖಾಸಗಿ ಅಧಿಕೃತವಾಗಿರುವಂತಹ ಖಾಸಗಿ ಸಂಸ್ಥೆ ಪ್ರಕಟಣೆಯನ್ನ ನೋಡ್ಕೊಂಡು ನಾವು ತೀರ್ಪು ಕೊಟ್ಟಿದ್ದೇವೆ. ಹೌದು ಅಲ್ಲ ಅಂತ ಹೇಳ್ಬೇಕಾದ್ರೆ ಸರ್ಕಾರ ಹೇಳ್ಬೇಕಲ್ಲ ಅಧಿಕೃತವಾಗಿ.
ಅಲ್ಲ, ಕೊಡ್ಲಿಕ್ಕೆ ನೀವು ಅವಕಾಶ ಕೊಡಬೇಕು.
ಈ ಈಗ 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 ಒಂದು ವಾರ ಆಗ್ತಾ ಬಂತಲ್ಲ, ಈಗ ಒಂದು ವಾರ ಆಗ್ತಾ ಬಂತಲ್ಲ, ಕನಿಷ್ಠ ಇಪ್ಪತ್ನಾಲ್ಕು ನಲವತ್ತೆಂಟು ಗಂಟೆಗಳಲ್ಲಿ ಮಾಡಬಹುದಾದಂಥ ಪ್ರಯೋಗಾಲಯದ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಯನ್ನ ಒಂದು ವಾರಗಳ ಕಾಲ ಮುಂದೂಡ್ತಾರೆ ಅಂತ ಹೇಳಿದ್ರೆ ಅದು ಸಂದೇಹ ಅನ್ಸೋದಿಲ್ವ ನಮ್ಗೆ? ಆ ಕಾರಣ ಕೇಳಿದ್ವಿ.
ಸರ್, ಈಗ ಕಾಂಗ್ರೆಸ್
ಮತ್ತೊಂದು
ಅಲ್ಲಿ ಕುಕ್ಕರ್ ಬಾಂಬನ್ನು ಸ್ಫೋಟ ಮಾಡಿದ ತಕ್ಷಣ ಅವರ ಬಂಧನ ಮಾಡುವಂತ, ಅದರ ಹಿಂಬಾಲಿಸುವಂತ ಕೆಲಸಗಳನ್ನ ನಮ್ಮ ಸರ್ಕಾರ ಮಾಡಿತ್ತು.
ಯಾರು ಹಿಡಿದು
ಆ ನಂತರ ಆದಂತ
ಬಂಧನ ಯಾರು ಬಂಧನ ಮಾಡಿದ ಯಾರು?
ಅವನೇ ಸಿಕ್ಕಿದ, ಅವನೇ ಸಿಕ್ಕಿದ್ದ.
ಗೌರ್ಮೆಂಟಲ್ಲಿ ಅದನ್ನ ಅಲ್ಲಿ ಅವರು ಹಿಡಿದು ಕೊಟ್ಟರು, ಅಲ್ಲಿ ಇದ್ದವರು.
ಹೌದು,
ಸರ್ಕಾರ ಏನು
ಅಲ್ಲ ರೀ, ಹಾಗಲ್ಲ ನಾನು ಹೇಳಿದೆ.
ಅವ ಸುಟ್ಟೋಗಿದ್ದ.
ಈಗ ರಿಕ್ಷಾದಲ್ಲಿ ಹೋಗುವಾಗ ಒಂದು ಬಾಂಬ್ ಸ್ಫೋಟ ಆಯ್ತಲ್ಲ,
ಅದು ಯಾಕೆ ಆಯ್ತು? ನಿಮ್ದು ಭದ್ರತಾ ವೈಫಲ್ಯ ಅಲ್ವಾ?
ಭದ್ರತೆ ಇಲ್ಲ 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 ಇಲ್ಲ, ನೀವು ಭದ್ರತೆ ವೈಫಲ್ಯ ಒಬ್ಬೊಬ್ಬರು ವ್ಯಕ್ತಿ ಒಂದೊಂದು ಪೊಲೀಸರು ಹಾಕ್ಲಿಕ್ಕಾಗತ್ತೆ?
ಇಲ್ಲಿವರೆಗೆ ತಂದದ್ದು ವೈಫಲ್ಯ ಅಲ್ವಾ?
ಅದಲ್ಲ, ನಮಗೂ ಮತ್ತು ಕಾಂಗ್ರೆಸ್ಸಿಗೂ ಬದ್ಧ ಅಲ್ಲ.
ಹಾ, ಅದನ್ನು ಕೇಳಿ. ಅಲ್ಲಿ ನಿಮ್ ನಿಮ್ಗೂ ನಿಮ್ಗೂ ಅವ್ರಿಗಿರುವ ವ್ಯತ್ಯಾಸ ಏನು?
ಕೇಳಿಯಪ್ಪ, ನಾನು ಹೇಳ್ತೇನೆ ಕೇಳಿ. ನೀವು ನೀವು ಮೊದಲೇ ಗಲಾಟೆ ಮಾಡಿದ್ರೆ ಅಲ್ಲ, ಎಲ್ಲ ಗಲಾಟೆ ಮಾಡಿ ಹಾಗಲ್ಲ ಕೇಳಿ.
ಏನು ವ್ಯತ್ಯಾಸ ಅಂತ?
ನಮ್ಮ ಸರ್ಕಾರ ಇರುವಾಗ ಭಯೋತ್ಪಾದಕ ಅಂತ ಗೊತ್ತಾದ ಕೂಡಲೇ, ಬಾಂಬ್ ಸ್ಫೋಟ ಅಂತ ಗೊತ್ತಾದ ಕೂಡಲೇ ಅವನನ್ನು ಅರೆಸ್ಟ್ ಮಾಡೋದು ಮಾತ್ರ ಅಲ್ಲ, ಪೂರ್ಣ ತನಿಖೆ ಮಾಡುವಂತ ವ್ಯವಸ್ಥೆಗಳನ್ನು ಮಾಡಿದೆವು ನಾವು.
ಒಬ್ಬೊಬ್ಬ
ಇವತ್ತು ನಾವು ಹೇಳ್ತಾ ಇರೋದು ಇಷ್ಟೇ, ರಾಜಾರೋಷವಾಗಿ ಅಲ್ಲಲ್ಲ ಅಲ್ಲ ರಾಜಾರೋಷವಾಗಿ ಒಂದು ಹೋಟೆಲ್ನಲ್ಲಿ ಬಾಂಬ್ ಬಿಟ್ಟು ಅವನು ರಾಜಾರೋಷವಾಗಿ ತಿರುಗಾಡುವಂತ ಮಟ್ಟಕ್ಕೆ ಬಂದಾಗಲೂ ಕೂಡ ಸರ್ಕಾರ ಇನ್ನೂ ನಿಷ್ಕ್ರಿಯ.
ಅಲ್ಲಿ ಅಲ್ಲಿ ಅರೆಸ್ಟ್ ಮಾಡುವ ಪ್ರಮೇಯ ಬರಲಿಲ್ಲ. ಅವನೇ ಸುಟ್ಟು ಹೋಗಿ ಅಲ್ಲಿ ಅಡ್ಮಿಟ್ ಮಾಡಿದ್ರು ಆಸ್ಪತ್ರೆ.